ಯಾಕೆ ಅಂತಂದ್ರೆ sangollirayanna ಶಾಶ್ವತವಾಗಿ ಶಾಶ್ವತವಾಗಿ ಕರ್ನಾಟಕದ ಜನರ ಮನಸ್ಸಿನಲ್ಲಿ ಉಳಿಬೇಕು. ನಾವೆಲ್ಲರೂ ಕೂಡ sangollirayanna ಯಾವ ರೀತಿ ದೇಶ ಪ್ರೇಮವನ್ನ ಇಟ್ಕೊಂಡಿದ್ರು, ತಾಯ್ನಾಡಿನ ಪ್ರೇಮ ಇಟ್ಕೊಂಡಿದ್ರು, ಹಾಗೆ ಈ ನಾಡಿನ ಪ್ರೀತಿಯನ್ನ ಪ್ರೇಮವನ್ನ ಇಟ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ದೇಶ ಪ್ರೇಮವನ್ನ ಬೆಳೆಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅದೇ ಸಂಗೊಳ್ಳಿ ರಾಯಣ್ಣನಿಗೆ ನಾವು ಸಲ್ಲಿಸ್ತಕ್ಕಂಥ ಗೌರವ. ಇವತ್ತು ನೀವೆಲ್ಲರೂ ಕೂಡ ಸಂಗೊಳ್ಳಿ ರಾಯಣ್ಣನಿಗೆ ಆ, ಸಲ್ಲಿಸ್ತಕ್ಕಂಥ ಗೌರವ ಏನಪ್ಪಾ ಅಂತಂದ್ರೆ, ಈ ನಾಡನ್ನ ಪ್ರೀತಿಸ್ಬೇಕು, ಈ ಜನರನ್ನ ಪ್ರೀತಿಸ್ಬೇಕು, ಜಾತಿ ಧರ್ಮ ಎಲ್ಲರ ಬಿಟ್ಟು ಎಲ್ಲರೂ ಕೂಡ ನಾವು ಮನುಷ್ಯರು ಅಂತಕ್ಕಂಥದನ್ನ ಆ, ಬೆಳೆಸ್ಕೊಳ್ತಕ್ಕಂಥ ಆ ಒಂದು ಭಾವನೆಯನ್ನ ಬೆಳೆಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಇದನ್ನ ಮಾಡಿದ್ರೆ ಸಂಗೊಳ್ಳಿ ರಾಯಣ್ಣನಿಗೆ ನಾವು ಗೌರವವನ್ನ ಸಲ್ಲಿಸಿದಾಗ ಆಗ್ತದೆ. ಈ ಸಣ್ಣ ನಿಮ್ ಕ್ಷೇತ್ರ ಇದು, ಆ? ನಿಂದ ಆ, ಅರಭಾವಿ ಕ್ಷೇತ್ರ, ಎಲ್ಲ M L A, Arabhavi M L A. So ಅದರಿಂದ ಸಣ್ಣಕ್ಕಿ ನನಗೆ ಒಂದು ವರ್ಷದಿಂದ ಹಿಡಿದ್ಬಿಟ್ಟಿದ್ರು, ಬರ್ಲೇಬೇಕು ಬರ್ಲೇಬೇಕು ಅಂತೇಳಿ. ಹಾಗಾಗಿ ನಾನೇ ಇದನ್ನ ಈ ಆ, sangollirayanna ಪ್ರತಿಮೆಯನ್ನ ಲೋಕಾರ್ಪಣೆ ಮಾಡಲಿಕ್ಕೆ ಬಂದಿದ್ದೇನೆ. ನೀವೆಲ್ಲರೂ ಕೂಡ.